ಯಾವತ್ತೇ ಆಗಲಿ ಜನ ಇಷ್ಟೊಂದು ಜನ ಸೇರಿದ್ದು ನಾವೇ ನೋಡಿಲ್ಲ ಏನ್ರಿ, ನಲವತ್ತೈವತ್ತು ವರ್ಷದಿಂದ ನೋಡಿಲ್ಲ. ಇವತ್ತು ವಾಲಂಟ್ರಿಯಾಗಿ ಈ ಜನ ಬಂದಿದ್ದಾರೆ, ನೀವು ನೋಡಿದ್ದೀರಾ, ನಿಮ್ಮ ಇದರಲ್ಲೇನೆ ತಗೊಂಡಿದ್ದೀರಾ.
ಸರ್, ಇಲ್ಲಿ ಚನ್ನಪಟ್ಟಣದಲ್ಲಿ ಒಂದೇ ಚರ್ಚೆ, ನೀರು ಯಾರು ಮಾಡವ್ರೆ, ಯಾರು ಮಾಡವ್ರೆ, ಯಾರು ಮಾಡವ್ರೆ ಸರ್ ನಿಮ್ಮ ಪ್ರಕಾರ?
ಕಾಂಗ್ರೆಸ್ ಗೌರ್ಮೆಂಟ್ ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಇಂದಾನೇ ಆಗಿರೋದು. ದೇವರಾಜ ಅರಸ್ ಕಾಲದಿಂದನೇ ಇದು ಶಂಕುಸ್ಥಾಪನೆ ಆಗಿರೋದು. ಅವಾಗಿಂದ ಇಲ್ಲಿವರೆಗೂ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲೇ ಉದ್ಘಾಟನೆ ಆಗ್ಬೇಕಾಗಿತ್ತು. ಆದ್ರೆ ನಮ್ಮ ಸರ್ಕಾರ ಇರಲಿಲ್ಲ, ಕಂಪ್ಲೀಟ್ ಮಾಡಿದ್ ಕಾಂಗ್ರೆಸ್. ಆದ್ರೆ ಅವಾಗ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅದು ಕಾಂಗ್ರೆಸ್ಸೇ, ಸೆಂಟ್ರಲ್ ಅಲ್ಲಿ ದೇವೇಗೌಡರು ಕಾಂಗ್ರೆಸ್ ಸಪೋರ್ಟ್ ಇಂದಾನೇ ಪ್ರೈಮ್ ಮಿನಿಸ್ಟರ್ ಆಗಿದ್ರು.
ಅದು ಕಾಂಗ್ರೆಸ್ ಬೇರೆ ಇತ್ತು, ಏನೋ ಒಬ್ಬ ಡಾಕ್ಟರ್ಗಳು ಅಭಿಮಾನ ಹಾಕೊಂಡು ಡಾಕ್ಟರ್ ಮೇಲೆ ಹಾಕ್ಬಿಟ್ರು. ಈ ಸರಿ ಹಂಗಲ್ಲ, ಜನ ಎನ್ ಡಿ ಎನು ನೋಡಲ್ರು, ಸೆಂಟ್ರಲ್ ನೋಡಲ್ಲ, ನೋಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇಲ್ಲಿ ಡಿ ಕೆ ಶಿವಕುಮಾರ್ ನೋಡ್ತಾವ್ರೆ, ಸಿದ್ದರಾಮಯ್ಯನವ್ರು ನೋಡ್ತಾವ್ರೆ, ಬಿ ಯೋಗೇಶ್ವರನವರು ನೋಡ್ತಾವ್ರೆ, ಕಾಂಗ್ರೆಸ್ ಪಕ್ಷ ನೋಡ್ತಾರೆ ಹೊರತು ಇನ್ಯಾರು ನೋಡ್ತಾ ಇಲ್ಲ.
ಕಡೆ ಒಲವಿದೆ, ಕಾಂಗ್ರೆಸ್ ಪಕ್ಷದ ಕಡೆ ಒಲವಿದೆ.
ಸರ್, ಏಂತಕ್ಕೋಸ್ಕರ ಮತ ನೀಡಬೇಕು ಸರ್ ಸಿ ಪಿ ಯೋಗೇಶ್ವರ್ ಈ ಬಾರಿ?
ಅವನು ಆಧುನಿಕ ಭಗೀರಥ, ಅಭಿವೃದ್ಧಿ ಕೆಲಸ ಮಾಡವ್ರೆ. ಅವ್ರು ಜಂಪಿಂಗ್ ಮಾಡಿದ್ರು ಚನ್ನಪಟ್ಟಣ ತಾಲೂಕು ಅಭಿವೃದ್ಧಿಗೋಸ್ಕರ ಶ್ರಮ ಶ್ರಮ ವಹಿಸಿ ದುಡ್ದವ್ರೆ.
ಕಾರ್ಯಕ್ರಮ ಒಂದು ಬಿಟ್ಟರೆ ಬಾಕಿ ಬಾಕಿದು ಏನೂ ಗೊತ್ತಿಲ್ಲ. ಅಳುದ್ ಕಾರ್ಯಕ್ರಮ ಹತ್ಬಿಟ್ಟು ಓಟ್ ಹಾಕಿಸ್ಕೊಳ್ಳೋದು ಅಷ್ಟೇ. ಜನಪರವಾದ ಕಾಳಜಿ, ಜನಪರವಾದ ಕಾರ್ಯಕ್ರಮ. ಅವರು ಮುಖ್ಯಮಂತ್ರಿಗಳಾಗಿದ್ದಾಗೆ ಏನು ನಿರೂಪಣೆ ಮಾಡಿ ಚನ್ನಪಟ್ಟಣ ಕ್ಷೇತ್ರಾದ್ಯಂತ ಒಂದು ನೀರಾವರಿ ಕಾರ್ಯಕ್ರಮ ಆಗಿರ್ಬೋದು, ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಆಗಿರ್ಬೋದು, ಇಲ್ಲ ಬಡವರಿಗೆ ಸೈಟ್ ಹಂಚು ಕಾರ್ಯಕ್ರಮ ಆಗಿರ್ಬೋದು, ಇಲ್ಲ ಬ್ರಿಡ್ಜ್ಗಳು. ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವರು ಬರೇ ಮುಖ್ಯ ಉಪಮುಖ್ಯಮಂತ್ರಿಗಳಾಗಿ ಐನೂರು ಕೋಟಿ ರೂಪಾಯಿನಂತ ಬಹು ಬಹುದೊಡ್ಡ ಯೋಜನೆಯನ್ನು ಇಲ್ಲಿ ಜಾರಿಗೆ ತಂದು ಈಗಾಗಲೇ ಎಷ್ಟೋ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿ ನಡೀತಾ ಇದೆ. ಈಗ ನಮ್ಮ ಲೋಕೇಶ್ ಅವರು ಹೇಳಿದ್ರು ಇಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಅಂತ. ಡಿ ಕೆ ಶಿವಕುಮಾರ್ ಅವರು ಐನೂರು ಕೋಟಿಲಿ ಅದು ಒಂದು ಕೋಟಿ ಮೂವತ್ತು ಲಕ್ಷ. ಇಂಥ ಕಾರ್ಯಕ್ರಮ ಕೊಟ್ಟು ಜನಗಳ ಹತ್ರ ಓಟ್ ಕೇಳೋದು ಅವ್ರಕ್ಕೂ. ಆದರೆ ಹತ್ಬಿಟ್ಟು ಅಳುದು ಅಳೋದೇ ಒಂದು ಕಾರ್ಯಕ್ರಮ ಮಾಡ್ಕೊಬಿಟ್ರೆ ಬಹುತೇಕ ಜನ ಈಗೆಲ್ಲ ವಿದ್ಯಾವಂತರಿದ್ದಾರೆ, ಬಹುತೇಕ ಜನ ಜ್ಞಾನವಂತರಿದ್ದಾರೆ. ಆ ಆ ದೃಷ್ಟಿಯಿಂದ ಭಗೀರಥ ಯಾರು ನೀರಾವರಿ ಕೆಲಸ ಮಾಡಿ ಪ್ರತಿಯೊಂದು ಕೆರೆಗೂ ಚನ್ನಪಟ್ಟಣಾದ್ಯಂತ ಇರ್ತಕ್ಕಂಥ ಎಲ್ಲ ಕೆರೆಗಳಿಗೂ ನೀರು ತುಂಬಿಸಿದ್ದಾರೆ ಅಂದರೆ ಯೋಗೇಶಣ್ಣ ನಾವು.